जय विश्वकर्मा, जय जय विश्वकर्मा, जय बोलो विश्वकर्मा महाराज के जय, जय बोलो विश्वकर्मा महाराज के जय, जय विश्वकर्मा, जय जय विश्वकर्मा, जय बोलो।
ಆನೇಕಲ್ ಪಟ್ಟಣದ ಗಾಂಧಿ ಸರ್ಕಲ್ನ ಸಮೀಪದಲ್ಲಿರುವ ಬಸವಣ್ಣ ಬೀದಿಯಲ್ಲಿ ಆನೇಕಲ್ ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸೇವಾ ಟ್ರಸ್ಟ್ನ ಉದ್ಘಾಟನೆ ಮತ್ತು ಸಂಘದ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಇನ್ನು ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ವಿಶ್ವಕರ್ಮ ಬಂಧುಗಳು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಆನೇಕಲ್ ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸೇವಾ ಟ್ರಸ್ಟ್ಗೆ ಮತ್ತು ಕಚೇರಿಗೆ ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ರಾಜಾಚಾರಿ, ಯುವ ಘಟಕದ ಅಧ್ಯಕ್ಷರಾದ ಎ ಜಗದೀಶಾಚಾರಿ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥಾಚಾರಿ, ಉಪಾಧ್ಯಕ್ಷ ಎನ್ ನಾರಾಯಣಾಚಾರಿ, ಖಜಾಂಚಿಗಳಾದ ಎನ್ ವೆಂಕಟೇಶಾಚಾರಿ, ಮಹಿಳಾ ಅಧ್ಯಕ್ಷರಾದ ಆರ್ ಮಂಜುಳಾ, ಕಾರ್ಯದರ್ಶಿ ವರಲಕ್ಷ್ಮಮ್ಮ, ರಾಜೇಶ್ವರಿ, ಎಚ್ಆರ್ ನಾಗೇಶ್, ಶಂಕರಾಚಾರಿ, ಮಲೇಶಾಚಾರಿ ಮತ್ತು ಟ್ರಸ್ಟ್ ಪದಾಧಿಕಾರಿಗಳು ಭಾಗವಹಿಸಿದ್ರು.
ವಿಶ್ವಕರ್ಮೇಣ ದೇವತಾ ಓಂ ಯಾ ಇಮಾ ವಿಶ್ವಕರ್ಮೇಣ ಭೂತಾ ಜಾತಿವಂತೆ ವಿಶ್ವಾಯ ಸಂಯಾಯ ಗುಣೋ ವಾಚರ್ಯಾಭಿವರ್ತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ವಿಶ್ವಕರ್ಮೇಣ ಪ್ರಮುಚ್ಯವಾಸರಿಯೇ ದೇವತಾಭ್ಯೋ ನಮಃ.
ಬ್ರಾಹ್ಮಣ ಉಪಹರತೆ ಏಕದೈವ ಯಜಮಾನ ಆಯುಸ್ತೇಜೋ ಧರಾಯತೆ ಸಹಸ್ರಾರ ಭೋಜ ಗಣಪತಿ ಚಾಯ ಧೀಮಹಿ ತನ್ನೋ ಕೋಟಿ ಬ್ರಹ್ಮಾಂಡ ನಾಯಸ್ತೆ ಗಜಮುಖ ವಕ್ರಂ ಗಿರಿಜಾಪುತ್ರ ಗಣಗುಣಮಿತ್ರಂ ಗಣಪತಿ ನಿಶಪ್ರಿಯ ಕರದೂತ ಪರಶಂ ಕಂಕಣ ಧೂಪೋಯಾಂ ಪ್ರತಿಗೃಹ್ಯತಾ ಗೋಕುಲೆ ಸರ್ವಭೂತೇಷು ಗೋಕುಲಾಂತಿಕದಮಂಡಳಾಂಗುಲೀಯ ಕರ್ಮಣಂ ವಾಸರಾಃ ಬ್ರಹ್ಮಾಧಿಪತಯೇ ನಮಃ. ಓಂ ಯಾ ಇಮಾ ವಿಶ್ವಾ ಭುವನಾನಿ ಜುಗ್ವಾಃ ದೃಶುರ್ಓತಾನಿಶ ಸಾದಾಪಿತಾನಃ ಶಿಶಾತೃವಿಡಾಮಿಚ್ಚಮಾನಃ ಪರಮಚ್ಚತೋ ವರ ಆವಿವೇಶಾಃ ವಿಶ್ವಕರ್ಮನ್ ಮನಸಾ ಯದ್ವಿಹಾಯ ದಾತಾ ವಿದಾತಾ ಪರಮೋತ ಸಂದೃಕೋ ಭವತಿ ಯ ಏವಂ ವೇದ ಯೋಪಮಾಯತನಂ ವೇದ ಆಯತನವಾನ್ ಭವತಿ. ಸರ್ವದೇವಾನಾಂ ಧೂಪೋಯಾಂ ಪ್ರತಿಗೃಹ್ಯತಾಃ ಗುಕುಲೇ ಸರ್ವಭೂತೆ. ಓಂ ವಿಶ್ವಕರ್ಮಾಯ ನಮಃ. ಓಂ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಓಂ ವಿಶ್ವಚೈತನ್ಯಾಯ ನಮಃ. ಓಂ ಜಗದೋದ್ಧಾತ್ರಾಯ ನಮಃ. ಓಂ ನಾರಾಯ ನಮಃ. ಓಂ ಜಗದೋದ್ಮಯಾಯ ನಮಃ. ಓಂ ಜಗನ್ವಾಸರಾಪಿತಾಯ ನಮಃ. ಓಂ ಜಗತ್ ದೇವತಾ ನಮೋಸ್ತುತೆ. ಓಂ ಪಂಚಬ್ರಹ್ಮದೇವಾಯ ವಿದ್ಮಹೇ ಪಂಚಬ್ರಹ್ಮ ಶ್ರೇಷ್ಠವರ್ಧನಾಯ ಧೀಮಹಿ ತನ್ನ ವಿಶ್ವಕರ್ಮೇಣಂ ದೇವತಾ ಶಾಂತಯೇ ಬ್ರಹ್ಮಾಧಿಪತೀನಂ ಬ್ರಹ್ಮಾಧಿಪತಿ ಬ್ರಹ್ಮಾ ಶಿವೋ ಮೇ ಅಸ್ತು ಸದಾ ಶಿವೋ. ಈಶಃ ಸಹಸ್ರಾಕ್ಷಂ ಸಹಸ್ರಪಾದೋ ಸವೋ ವಿಶ್ವಂ ಸರ್ವಂ ಯದ್ಭೂತಮೆಚ್ಚಾಭುವ್ಯಾಃ ಉದಾಮೃತತ್ವಶೇಷಾನಃ ಸಾರ್ವಭೌಮ ಸಾರ್ವೈಷಾದಾತ ಪರಾರ್ಧ ಪೃಥಿವೀ ವಿಶ್ವಕರ್ಮ ದೇವೇ ಚ ವಿದ್ಮಹೇ ವಿಶ್ವಾನಂದನಾಯ ಧೀಮಹಿ ತನ್ನೋ ವಿಶ್ವಕರ್ಮೇಣ ದೇವತಾ ಪೂಜಾಂಚ ಕರಿಷ್ಯೆ. ಅಖಿಲಾಂಡಕೋಟಿ ಬ್ರಹ್ಮಾಂಡನಾದೋ ಲಕ್ಷ್ಮೀ ಮನಪಗಾಮಿನಿ ಯಸ್ಯಾಮಿರಣ್ಯವಿಂಧೇಯ ಕಾಮಶ್ವ ಪುರುಷಾರಃ ಅಶ್ವಪೂರ್ವಾರ್ಧಪದ್ಯಾಸ್ತಿ ಮುಪಪಹೇ ಶ್ರೀರ್ಮಾ ದೇವೇ ಜುಷದಾಃ ಕಾಂಸೋಸ್ಮಿತ ಹಿರಣ್ಯಪ್ರಾಕಾರಾಃ ಆರ್ದ್ರಾಂ ಜಲಂತಿ.
ಈ ದಿನ ಒಂದು ವರ್ಷಗಳ ಕಾಲ ಆಗಿತ್ತು ರಿಜಿಸ್ಟರ್ ಆಗಿ, ನಮ್ಮ ಸಮಾಜದ ಟ್ರಸ್ಟಿನ ರಿಜಿಸ್ಟರ್ ಆಗಿ ಒಂದು ವರ್ಷ ಆಗಿತ್ತು. ಆಗಲಿಂದ ನಾವು ಪ್ರಯತ್ನ ಪಟ್ಟು ಒಂದು ಆಫೀಸನ್ನು ಉದ್ಘಾಟನೆ ಮಾಡಬೇಕು ಅಂತ ಸ್ವಲ್ಪ ಸಮಯ ಹಿಡಿತು. ಆ ಕೆಲಸ ಇವತ್ತು ಮುಗಿದಿದೆ. ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಸುಮಾರು ದಿನಗಳಿಂದ ನಾವು ಇದನ್ನು ಮಾಡಬೇಕು ಮಾಡಬೇಕು ಅಂತ ಆಗಿಲ್ಲ. ಇವತ್ತು ಎಲ್ಲ ನಮ್ಮ ಸಮಾಜದ ಮುಖಂಡರುಗಳೆಲ್ಲ ಸೇರಿಕೊಂಡು ಇವತ್ತು ಒಂದು ಕಾರ್ಯರೂಪಕ್ಕೆ ತಂದು ಕುಲಬಾಂಧವರು ಮತ್ತು ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಇವತ್ತು ಒಂದು ಕಾರ್ಯವನ್ನು ನಡೆಸಿಕೊಟ್ಟಿದ್ದಕ್ಕೆ ನನಗೆ ತುಂಬ ಧನ್ಯವಾದಗಳನ್ನು.
ಆನೇಕಲ್ ತಾಲೂಕಿನ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಕಚೇರಿಯನ್ನು ಆನೇಕಲ್ಲಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಒಂದು ವರ್ಷದ ಹಿಂದೆ ಈ ಟ್ರಸ್ಟನ್ನು ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಇದರ ಅಂಗವಾಗಿ ಆನೇಕಲ್ ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು ಸೇರಿಕೊಂಡು ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಕಚೇರಿಯಲ್ಲಿ ನಮಗೆ ಅಲ್ಲ, ಹಲವಾರು ಜನಕ್ಕೆ ಅನುಕೂಲವಾಗುವ ಹಾಗೆ ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ಈಗ ವಿಶ್ವಕರ್ಮ ಸಮ್ಮಾನ ಯೋಜನೆಯಲ್ಲಿರುವ ಬಂದಿರತಕ್ಕಂಥ ಒಂದು ಯೋಜನೆಯ ಅಡಿಯಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡು ಲೋನ್ ಕೊಡಿಸುವಂಥ ವ್ಯವಸ್ಥೆಯನ್ನು ನಾವು ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ಮಾಡ್ತಾ ಇದ್ದೇವೆ. ಇದರ ಅನುಕೂಲತೆಗಳನ್ನು ನಮ್ಮ ವಿಶ್ವಕರ್ಮ ಕುಲಬಾಂಧವರು ಜೊತೆಗೆ ಏನು ನಮ್ಮ PM ಅವರು ಹೇಳಿದ್ದಾರೆ, 18 ಕುಶಲಕರ್ಮಿಗಳು ಇದನ್ನು ಬಳಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಅದರ ನಿಟ್ಟಿನಲ್ಲಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಅತ್ತಿಬೆಲೆ ಭಾಗದ, ಸರ್ಜಾಪುರ ಭಾಗದ, ಚಂದಾಪುರ ಭಾಗದ ಎಲ್ಲ ವಿಶ್ವಕರ್ಮ ಏನು ಕುಲಬಾಂಧವರು ಇದ್ದೀರಿ, ಇದಕ್ಕೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಟ್ರಸ್ಟನ್ನು ಅತಿ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ನಮ್ಮ ಕುಲಬಾಂಧವರಿಗೆ ಲೋನ್ಗಳಾಗಿರ್ಬೋದು, ಸಣ್ಣ ಪುಟ್ಟ ಕೆಲಸಗಳಿಗೆ ಆರೋಗ್ಯ ವಿಮೆ, ಈ ರೀತಿಯಾದಂತಹ ಒಂದು ಕೆಲಸ ಕಾರ್ಯಗಳನ್ನು ನಾವು ಇದನ್ನು ಆರಂಭ ಮಾಡಿಕೊಂಡು ಉನ್ನತ ಮಟ್ಟಕ್ಕೆ ಬೆಳೆಸಬೇಕು ಅಂತ ನಾವು ಪಣ ತೊಟ್ಟಿದ್ದೇವೆ. ಇದಕ್ಕೆ ಎಲ್ಲರ ಸಹಕಾರ ಮತ್ತು ಸಮಾಜದ ಎಲ್ಲ ಬೇರೆ ಜನಾಂಗದವರ ಸಹಕಾರನೂ ಬೇಕಾಗುತ್ತೆ. ಹಾಗಾಗಿ ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ, ಈ ನಮ್ಮ ಆನೇಕಲ್ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಟ್ರಸ್ಟ್ಗೆ ಸಹಕಾರ ನೀಡಿ ಎಲ್ಲರೂ ಒಟ್ಟೊಟ್ಟಿಗೆ ಬೆಳೆಯೋಣ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ನೂತನ ಕಚೇರಿಯನ್ನು ಒಂದು ವರ್ಷದಿಂದ ಇದನ್ನು ಉದ್ಘಾಟನೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ಕನಸಿತ್ತು. ಈ ದಿನ ಇದಕ್ಕೆ ಒಳ್ಳೆಯ ಶುಭ ಮುಹೂರ್ತ ಕೂಡಿ ಬಂದಿದೆ. ಈಗ ನಾವು ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತಿದ್ದೀವಿ ಅಂದರೆ, ಯಾವುದೇ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಯಾರಿಗೆ ಕಷ್ಟ ಕಾರ್ಪಣ್ಯಗಳಾಗಲಿ, ಕಷ್ಟ ಸುಖಗಳಾಗಲಿ ಬಂದು ಇಲ್ಲಿ ನಮ್ಮ ನೂತನ ಕಚೇರಿಯಲ್ಲಿ ಬಂದು ಸಂಪರ್ಕಿಸಿ ಅವರ ಕಷ್ಟಗಳನ್ನು ನಾವು ಸ್ಪಂದಿಸಿ ಮುಂದಿನ ದಿನಗಳಲ್ಲಿ ಈ ಸಂಘವನ್ನು ಮತ್ತೆ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ತುಂಬ ಶ್ರಮ ಪಡುತ್ತೇವೆ. ಆದ್ದರಿಂದ ನಮ್ಮ ಆನೇಕಲ್ ತಾಲೂಕಿನ ವಿಶ್ವಕರ್ಮ ಸಮಾಜದ ಬಂಧುಗಳು ನಮ್ಮ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಒಡನಾಟದಲ್ಲಿದ್ದು ನಮ್ಮ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ನಮ್ಮ ಮುಖಾಂತರ ಬಂದು ಅದರ ಮಾಹಿತಿಗಳನ್ನು ಸಂಗ್ರಹಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜವನ್ನು ಮುಂದಿನ ಪೀಳಿಗೆಗೋಸ್ಕರ ನಾವು ಶ್ರಮಪಟ್ಟು ಈ ಕ್ಷೇಮಾಭಿವೃದ್ಧಿ ಟ್ರಸ್ಟನ್ನು ಖಂಡಿತವಾಗಲೂ ಅಭಿವೃದ್ಧಿಯತ್ತ ಕೊಂಡೊಯ್ತೀವಿ. ಆದ್ದರಿಂದ ಆನೇಕಲ್ ತಾಲೂಕಿನ ನಮ್ಮ ವಿಶ್ವಕರ್ಮ ಬಂಧುಗಳು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಬಂದು ಸಹ ನಮಗೆ ನಮ್ಮ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಮುಖಾಂತರ ಕೊಟ್ಟು ನಮ್ಮ ಅಭಿವೃದ್ಧಿ ಟ್ರಸ್ಟನ್ನು ಮುನ್ನಡೆಸಲು ಸಹಕಾರ ಕೊಡಬೇಕಾಗಿ ಆನೇಕಲ್ ತಾಲೂಕಿನಲ್ಲಿ ನಮ್ಮ ವಿಶ್ವಕರ್ಮ ಸಮಾಜದ ಮುಖಾಂತರ ಕಳಕಳಿಯ
ನಮಸ್ಕಾರ. ಈ ದಿನ ಆನೇಕಲ್ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘವನ್ನು ಅದರ ಆಫೀಸನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ಇದರ ರಿಜಿಸ್ಟ್ರೇಷನ್ ಸುಮಾರು ಒಂದು ವರ್ಷಗಳ ಹಿಂದೆಯೇ ಆಗಿತ್ತು. ಕೆಲವು ಕಾರಣಾಂತರಗಳಿಂದ ನಾವು ಇದನ್ನು ಆಫೀಸನ್ನು ಸ್ಥಾಪನೆ ಮಾಡೋಕ್ಕಾಗಿರಲಿಲ್ಲ. ಈ ದಿನ ಅದಕ್ಕೆ ಒಂದು ಸುಸಮಯ ಬಂದು ಒದಗಿದೆ. ಇದಕ್ಕೆ ನಾವೆಲ್ಲ ಮೊದಲು ಖುಷಿ ಪಡಬೇಕು. ಈ ಸಂಸ್ಥೆಯ ಮೂಲ ಉದ್ದೇಶ, ಆನೇಕಲ್ ತಾಲೂಕಿನಲ್ಲಿ ಅನೇಕ ಜನ ವಿಶ್ವಕರ್ಮರು ತುಂಬಾ ಕಷ್ಟದಲ್ಲಿದ್ದಾರೆ. ದಯಮಾಡಿ ಎಲ್ಲರೂ ಬಂದು ತಮ್ಮ ತಮ್ಮ ಬೇಡಿಕೆಗಳೇನಾದರೂ ಇದ್ದರೆ ಈ ಸಂಘದ ಹತ್ರ ಕೇಳಿಕೊಂಡಲ್ಲಿ ನಾವು ಅದನ್ನು ಪರಿಹಾರ ಮಾಡುವಂಥ ಕಾರ್ಯದಲ್ಲಿ ತೊಡಕೊಳ್ತೇವೆ. ಮತ್ತೊಂದು ವಿಶೇಷ ಅಂದರೆ, ಇದಕ್ಕಿಂತಲೂ ಮೊದಲು ವಿಶ್ವಕರ್ಮ ಅಂದರೆ ಒಂದು ಜಾತಿಯನ್ನು ಮಾತ್ರ ಸೀಮಿತ ಆಗಿತ್ತು. ಆದರೆ ವಿಶ್ವಕರ್ಮ ಅಂದರೆ ಇಡೀ ವಿಶ್ವಕ್ಕೆ ಒಂದು ಎಲ್ಲ ಪ್ರತಿಯೊಂದು ಕೆಲಸದಲ್ಲೂ ಬೇಕಾಗಿರುವಂಥ ಒಂದು ಜನಾಂಗ ಆದಂಥ ಗುರುತಿಸಿದಂಥ ನಮ್ಮ ಪ್ರಧಾನಮಂತ್ರಿಯವರು ವಿಶ್ವಕರ್ಮ ಯೋಜನೆ ಅಂತ ಒಂದು ಯೋಜನೆಯನ್ನು ಬಿಡುಗಡೆ ಮಾಡಿದರು ಕೇಂದ್ರ ಸರ್ಕಾರದಿಂದ. ಅದರಿಂದ ಬರುವಂಥ ಎಲ್ಲ ಸೌಲಭ್ಯಗಳನ್ನು ನಮ್ಮ ಪ್ರತಿಯೊಬ್ಬ ವಿಶ್ವಕರ್ಮ ಮತ್ತು ನಮ್ಮ ಜಗದೀಶ್ ಅವರು ಹೇಳಿದಂಗೆ ಇನ್ನೂ 18 ಎಲ್ಲ ಕುಶಲಕರ್ಮಿಗಳಿಗೂ ಅದರ ಸವಲತ್ತುಗಳು ಸಿಗ್ತವೆ. ಅದೆಲ್ಲ ಮಾಡಿಕೊಡೋ ಉದ್ದೇಶದಿಂದ ನಾವಿಲ್ಲಿ ಆಫೀಸನ್ನು ಓಪನ್ ಮಾಡಿದ್ದೇವೆ. ದಯಮಾಡಿ ಇದರ ಸದುದ್ದೇಶವನ್ನು ಎಲ್ಲರೂ ಉಪಯೋಗಿಸ್ಕೊಂಡು ಸರ್ವರಿಗೂ ವಿಷಯ ತಿಳಿಸಿ ಉಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊಳ್ತೀವಿ.
ಇವತ್ತು ನಮ್ಮ ಆನೇಕಲ್ ಪುರಸಭಾ ವ್ಯಾಪ್ತಿಯಲ್ಲಿ ನಮ್ಮ ಆನೇಕಲ್ ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸೇವಾ ಟ್ರಸ್ಟನ್ನು ಇವತ್ತು ಒಂದು ಏನು ಕಚೇರಿಯನ್ನು ಉದ್ಘಾಟನಾ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಸುಮಾರು ಒಂದು ವರ್ಷಗಳ ಹಿಂದೆ ಈ ಸಭೆ ರೂಪುರೇಷೆಗಳು ನಡೆದಿತ್ತು. ಆದರೆ ಕಾಲಘಟ್ಟದಲ್ಲಿ ಅದು ಇವತ್ತು ಅದು ನೆರವೇರಿದೆ. ಹಾಗಾಗಿ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿಕೊಟ್ಟಂಥ ಎಲ್ಲ ಸಮಾಜ ಬಂಧುಗಳಿಗೂ ಹಾಗೂ ನಮ್ಮ ವಿಶ್ವಕರ್ಮ ಸಮಾಜ ಬಂಧುಗಳು ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷನಾಗಿ ನಾನು ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತೇನೆ. ಹೀಗೆ ಈ ರೀತಿಯಾಗಿ ಎಲ್ಲ ಭಾಗಗಳಲ್ಲೂ ನಮ್ಮ ವಿಶ್ವಕರ್ಮ ಸಮಾಜದ ಸಂಘಗಳನ್ನು ಮಾಡಿಕೊಂಡು ಏನು ಸರ್ಕಾರದ ಸೌಲಭ್ಯಗಳು ಸಿಗುತ್ತೆ ಆ ಸೌಲಭ್ಯಗಳನ್ನು ಸದುಪಯೋಗ ಪಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಕೇವಲ ಸರ್ಕಾರದ ಸೌಲಭ್ಯ ಜೊತೆಗೆ ಇವತ್ತು ಕಾರ್ಮಿಕರಿಗೆ ಕಾರ್ಮಿಕ ಕಲ್ಯಾಣ ಇಲಾಖೆಯಿಂದ ಸಹ ಸಾಕಷ್ಟು ಸಹಾಯ ಇದೆ. ಆ ಸಹಾಯ ನಿಧಿಯನ್ನು ಬಳಸ್ಕೊಳ್ಬೇಕು. ಹಾಗೆ ಇನ್ನು ಬೇರೆ ಬೇರೆ ಯಾವ ಕ್ಷೇತ್ರಗಳಲ್ಲಿ ಅವಕಾಶಗಳು ಸಿಗುತ್ತೋ ಅವೆಲ್ಲವನ್ನೂ ಸಹ ನಾವು ಬಳಸ್ಕೊಂಡು ನಾವು ಮುಂದುವರಿಯುವಂಥ ಕಾಯಕ ಸಮಾಜದಲ್ಲಿ, ಏಕೆಂದರೆ ಕೇವಲ ನಮ್ಮ ಪಂಚವೃತ್ತಿಗಳನ್ನು ನಂಬಿಕೊಂಡಿದ್ರೆ ಸಾಲದು, ಸರ್ಕಾರದ ಯೋಜನೆಗಳು ವಿಶ್ವಕರ್ಮರ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸ ಸರ್ಕಾರಗಳು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಏನು ವಿಶ್ವಕರ್ಮ ಸನ್ಮಾನ ಯೋಜನೆ ಅಂತ ತಂದಿದ್ದಾರೆ, ಅದು ಇವತ್ತು ಎಲ್ಲ ಕಾಯಕ ಸಮಾಜಗಳಿಗೆ ಅಂತ ಅವರು ಘೋಷಣೆ ಮಾಡಿದ್ದಾರೆ. ಆದರೆ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ವಿಶೇಷವಾಗಿ ನಾವು 5 ಪಂಚವೃತ್ತಿಗಳನ್ನು ಮಾಡ್ತಕ್ಕಂಥ ಕುಶಲಕರ್ಮಿಗಳು. ಹಾಗಾಗಿ ಈ ಕುಶಲಕರ್ಮಿಗಳಿಗೆ ಈ ಒಂದು ಏನು ತಾವು ಹಣ ಬಿಡುಗಡೆ ಮಾಡ್ತಾ ಇದ್ದೀರಾ ಅದರಲ್ಲಿ ಪ್ರತ್ಯೇಕವಾಗಿ ವಿಶ್ವಕರ್ಮರಿಗೆ ಅಂತ ಮೀಸಲಿಟ್ಟು ಅದನ್ನು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಹಾಗೆ ಏನು ಇವತ್ತು ನಮ್ಮ ರಾಜ್ಯ ಸರ್ಕಾರ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಬಾರಿ ಬಜೆಟ್ ಅನ್ನು ಮಾಡಿಕೊಂಡಿದ್ದಾರೆ. ಅದರಲ್ಲಿ 1600 ಕೋಟಿಗಳು ಎಲ್ಲ ಕಾಯಕ ಸಮಾಜಗಳಿಗೆ ಅಂತ ಹೇಳಿದ್ದಾರೆ. ಆ ಎಲ್ಲ ಕಾಯಕ ಸಮಾಜಗಳು ಕೊಟ್ಟಿರ್ತಕ್ಕಂಥ ಹಣದಲ್ಲಿ ವಿಶ್ವಕರ್ಮರ ಸಿಂಹ ಪಾಲೆಷ್ಟು ಅನ್ನೋದನ್ನ ಅವರು ಕೂಡಲೇ ತಮ್ಮ ಸರ್ಕಾರದ ಸುತ್ತೋಲೆಯಲ್ಲಿ ಹೊರಡಿಸಿ ವಿಶ್ವಕರ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕು. ಸಾಮಾಜಿಕ ನ್ಯಾಯದಡಿ ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಸಬಲೀಕರಣರಾಗಬೇಕು. ಮತ್ತು ರಾಜಕೀಯವಾಗಿ ಬೆಳೆಯೋದಕ್ಕೆ ನಮಗೆ ರಾಜಕೀಯ ಶಕ್ತಿಯನ್ನು ಕೊಡಬೇಕು. ಮತ್ತು ಎಲ್ಲೆಲ್ಲಿ ಮೀಸಲಾತಿ ಅವಕಾಶ ಇದೆ, ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದ ಮುಖಾಂತರ ಇವತ್ತು ನಮ್ಮಂಥ ಸಣ್ಣ ಸಣ್ಣ ಕಾಯಕ ಸಮಾಜಗಳಿಗೆ ವಿಶೇಷ ಮೀಸಲಾತಿ, ರಾಜಕೀಯ ಮೀಸಲಾತಿ ಕೊಟ್ಟಿದ್ದೇ ಆದಲ್ಲಿ ನಮ್ಮ ಸಮಾಜ ಸಹ ರಾಜಕೀಯವಾಗಿ ಬೆಳವಣಿಗೆ ಆಗೋದಕ್ಕೆ ನಮ್ಮಲ್ಲಿ ಇವತ್ತು ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಆ ಸಬಲೀಕರಣ ಜೊತೆಗೆ ನಮಗೆ ರಾಜಕೀಯ ಶಕ್ತಿಯನ್ನ ಸರ್ಕಾರಗಳು ತಂದು ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರಗಳಿಗೆ ನಾವು ತಕ್ಕ ಉತ್ತರವನ್ನ ಚುನಾವಣಾ ಸಂದರ್ಭದಲ್ಲಿ ಕೊಡೋದಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷನಾಗಿ ಕನ್ನಡ ಸೋಮವಾದ ನಾನು ಇವತ್ತು ನಮ್ಮ ಇಡೀ ರಾಜ್ಯದ ಏನು 31 ಜಿಲ್ಲೆಗಳಲ್ಲೂ ಸಹ ನಾನು ನಮ್ಮ ಸಂಘಟನೆಯನ್ನು ವಿಸ್ತರಿಸುವ ಮುಖಾಂತರ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯದಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವನ್ನು ಈಡೇರಿಸಲು ನಾನು ಕಾಯ ವಾಚ ಮನಸ್ಸ ನಿಷ್ಠೆಯಿಂದ ಈ ಸಮಾಜಕ್ಕಾಗಿ ದುಡಿತೇನೆ ಅಂತ ಈ ಸಂದರ್ಭದಲ್ಲಿ ನಮ್ಮ ಏನು ರಾಜ್ಯದ ಉದ್ದಗಲಕ್ಕೂ ವಿಸ್ತರಿಸುತ್ತಿರುವ ನಮ್ಮ ಸೂರ್ಯೋದಯ ಆನೇಕಲ್ ತಾಲೂಕಿನ ಸೂರ್ಯೋದಯ ವಾಹಿನಿಯ ಮುಖಾಂತರ ನಾನು ವಿನಂತಿ ಮಾಡಿಕೊಡ್ತೇನೆ. ನಮಸ್ಕಾರ, ಜೈ ವಿಶ್ವಕರ್ಮ.